ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ
chickaballapura ತಾಲೂಕಿನ ದಿಗೂರು ಗ್ರಾಮದ ಡಿಎನ್ ರಾಮಕೃಷ್ಣ ಎನ್ನುವ ಪಾಪ್ಕಾರ್ನ್ ಉದ್ಯಮಿ ನೆರೆಯ ತೆಲಂಗಾಣದ HKGN Muskan popcorn traders ಮಾಲೀಕರಾದ ಸೈಯದ್ ಅಕ್ಬರ್ ಹಾಗೂ ಅವರ ಸಹೋದರರ ಜೊತೆ ಪಾಪ್ಕಾರ್ನ್ ವಹಿವಾಟು ನಡೆಸಿದ್ರು. ವಹಿವಾಟಿನ 1,89,00,000 ರೂಪಾಯಿ ಹಣವನ್ನು ತೆಲಂಗಾಣದ ವ್ಯಾಪಾರಿಗಳು ವಾಪಸ್ ಕೊಡದೆ ಸತಾಯಿಸಿದ್ರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪೆರೇಸಂದ್ರ ಠಾಣೆ ಪೊಲೀಸರು ಆರೋಪಿತ ಸೈಯದ್ ಅಬ್ದುಲ್ ಅಕ್ಬರ್ ಬಾಷಾನನ್ನ ಬಂಧಿಸಿ ವಿಚಾರಣೆ ಮಾಡುತ್ತಿರುವಾಗ ಸಚಿವ ಜಮೀರ್ ಅಹ್ಮದ್ ಪೆರೇಸಂದ್ರ ಠಾಣೆ ಪಿಎಸ್ಐ ಜಗದೀಶ್ಗೆ ಕರೆ ಮಾಡಿ ಆಂಧ್ರ ವ್ಯಾಪಾರಿಗಳ ಪರ ಪ್ರಭಾವ ಬೀರಿದ ಆರೋಪ ಕೇಳಿಬಂದಿತ್ತು. ನಂತರ ಪೊಲೀಸರು ತನಿಖೆ ನಡೆಸಲು ಹಿಂಜರಿದಿದ್ದಾರೆ ಎನ್ನುವ ಆರೋಪ ಸಹ ಕೇಳಿಬಂದಿತ್ತು. ಇನ್ನು ಇದರಿಂದ ನನಗೆ ನ್ಯಾಯ ಸಿಗುತ್ತಿಲ್ಲವೆಂದು ವಂಚನೆಗೊಳಗಾದ ಪಾಪ್ಕಾರ್ನ್ ಉದ್ಯಮಿ ರಾಮಕೃಷ್ಣ ಇಂದು ನೂರಾರು ಜನ ರೈತರೊಂದಿಗೆ ಚಿಕ್ಕಬಳ್ಳಾಪುರದಲ್ಲಿ ಸಚಿವ ಜಮೀರ್ ಅಹ್ಮದ್ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಇನ್ನು ಸಚಿವ ಜಮೀರ್ ಅಹ್ಮದ್ ವಿರುದ್ಧ chickaballapura ನಗರದ ರಂಗನಾಥ ಸ್ವಾಮಿ ದೇವಾಲಯದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯಲ್ಲಿ ಶ್ರೀರಾಮಸೇನೆ ರಾಜ್ಯಾಧ್ಯಕ್ಷ ಪ್ರಮೋದ್ ಮುತಾಲಿಕ್, ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ಭಾಗವಹಿಸಿ ಸಚಿವ ಜಮೀರ್ ಅಹ್ಮದ್ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ರು. ಸಚಿವ ಜಮೀರ್ ಅಹ್ಮದ್ ವಿರುದ್ಧ ರೈತರು ತಿರುಗು ಬಿದ್ದಿದ್ದು, ಕೂಡಲೇ ಸಚಿವ ಜಮೀರ್ ಅಹ್ಮದ್ ಮಧ್ಯಸ್ಥಿಕೆ ವಹಿಸಿ ನ್ಯಾಯ ಕೊಡಿಸಬೇಕು ಎಂದು ರೈತರು ಪಟ್ಟು ಹಿಡಿದಿದ್ದಾರೆ.
ಮಾನ್ಯ ಜಮೀರ್ ಅಹಮದ್ ಅವರು ಸಚಿವರಾಗಿರೋದು ಹೈದರಾಬಾದ್ನಲ್ಲ, ತೆಲಂಗಾಣದಲ್ಲಿ ಅವರು ಮಂತ್ರಿ ಅಲ್ಲ. ಅವರು ಮಂತ್ರಿಯಾಗಿರೋದು ಕರ್ನಾಟಕದಲ್ಲಿ, ಕರ್ನಾಟಕದ ಜನರಿಗೆ ಮಂತ್ರಿಯಾಗಿರೋದು. ಅದು ಕ್ಯಾಬಿನೆಟ್ ರ್ಯಾಂಕ್. ಈ ಜವಾಬ್ದಾರಿಯನ್ನು ಹೊತ್ತು ಯಾರಿಗೆ ಸಹಾಯ ಮಾಡಬೇಕಾಗಿತ್ತವರು ಆ ಕೆಲಸವನ್ನು ಮಾಡ್ದಲ್ಲೇ ವಂಚಕರಿಗೆ, ಮೋಸಗಾರರ ಪರ ನಿಂತು ಕೆಲಸ ಮಾಡಿದ್ದಾರೆ. ಸರಿ ಆಯಿತು, ಏನೋ ಗೊತ್ತಿಲ್ಲದಲೇ ಹತ್ತಾರು ಜನ ಬರ್ತಾರೆ, ಹತ್ತಾರು ವಿಷಯ ತರ್ತಾರೆ, ಏನೋ ಹೇಳಬೇಕು, ರೆಕಮೆಂಡ್ ಮಾಡಿದ್ದೀನಿ ಅನ್ನೋದಾದರೆ ಸತ್ಯಾಂಶ ಅರ್ಥ ಆದ ಮೇಲೆ ಏನು ಯಾವ ಥರ ನಡ್ಕೋಬೇಕಾಗಿತ್ತು ಅದನ್ನು ಮರೆತು ಏನು ಚೀಟರ್ಸ್ ಇದ್ದಾರೋ ಅವ್ರನ್ನ ಏನು ಈ ಪೊಲೀಸ್ ಠಾಣೆ ವ್ಯಾಪ್ತಿಯಿಂದ ಅವರು ತಲೆ ತಪ್ಪಿಸ್ಕೊಳ್ಳಿಕ್ಕೆ ಏನು ಸಹಾಯ ಮಾಡಿದರೋ, ಈಗ ರೈತರಿಗೆ ಅವರು ಆಂಧ್ರದವ್ರನ್ನ ಅಥವಾ ತೆಲಂಗಾಣದ ಆರೋಪಿಗಳನ್ನು ಕರೆತರೋದು ಮಾಡೋದು ಕಷ್ಟದ ಕೆಲಸ. ನಮಗೆ ಆರೋಪಿಯಾಗಿರೋದು ಈಗ ನೇರವಾಗಿ ಜಮೀರ್ ಅಹಮದ್ ಅವರು. ಜಮೀರ್ ಅಹಮದ್ ಅವರು ಈ ನಷ್ಟವನ್ನು ತುಂಬಿಕೊಟ್ಟು ಈ ರೈತನಿಗೆ ಸಹಾಯ ಮಾಡಬೇಕು. ಇಲ್ಲ ಅಂದರೆ ರೈತರು ಈಗ ಅವ್ರನ್ನೇ ಆರೋಪಿಯಾಗಿ ಅವ್ರ ಮೇಲೆ ಕಂಪ್ಲೇಂಟನ್ನು ದಾಖಲೆ ಮಾಡ್ತಾರೆ. ಇವ್ರ ಮೂಲಕನೇ ಈ ಆರೋಪಿಗಳು ತಲೆ ತಪ್ಪಿಸ್ಕೊಂಡಿರೋದು, ಇವರೇ ಮುಖ್ಯ ಆರೋಪಿ ಅಂತ ಹೇಳಿ ಕಂಪ್ಲೇಂಟ್ ಫೈಲ್ ಮಾಡ್ತಾರೆ. ಅದಕ್ಕೆ ಅವರು ಎದುರಿಸೋದಕ್ಕೆ ತಯಾರು.
ಜಮೀರ್ ಅಹ್ಮದನೇ ಇವತ್ತು ವ್ಯವಸ್ಥಿತವಾಗಿ ಅವರನ್ನು ಬಚಾವ್ ಮಾಡ್ತಾ ಇದ್ದಾರೆ.
ರೈತರ ಮೇಲೆ ಹೊಟ್ಟೆ ಮೇಲೆ ಕಾಲಿಟ್ಟು ರೈತರಿಗೆ ಮೋಸ ಮಾಡಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಾನು ರೈತರ ಪರವಾಗಿ ಅಂತ ಹೇಳ್ಕೊಳ್ಳುವಂಥ ಮಾನ್ಯ ಮುಖ್ಯಮಂತ್ರಿಗಳೇ, ಸ್ವಲ್ಪ ಈ ಚಿಕ್ಕಬಳ್ಳಾಪುರದ ರೈತರಿಗೆ ಸಂಬಂಧಪಟ್ಟಾಗ ಯೋಚನೆ ಮಾಡಿ. ಜಮೀರ್ ಹೇಗೆ ಇವರನ್ನು ಬಚಾವ್ ಮಾಡ್ತಾ ಇದ್ದಾರೆ? ಯಾಕೆ ಅಂದರೆ 3 ಜನ ಮುಸ್ಲಿಮರಿದ್ದಾರೆ, ಅವ್ರ ರಿಲೇಷನ್ ಇದ್ದಾರೆ ಅಂತ ಅನ್ನುವಂಥದ್ದು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಯಾಕೆ ಬಚಾವ್ ಮಾಡ್ತಾರೆ? ಯಾರನ್ನು ಬಚಾವ್ ಮಾಡ್ತಾ ಇದ್ದಾರೆ? ಸೊ ಈ ರೀತಿ ಬಚಾವ್ ಮಾಡುವಂಥದ್ದು ನೀವು ಮುಸ್ಲಿಂ ಅಂದ ತಕ್ಷಣನೇ ಬಚಾವ್ ಮಾಡ್ಬಿಡ್ದಾ? ಅವನು ಕಳ್ಳ ಇರಲಿ, ಅವನು ಟೆರರಿಸ್ಟ್ ಇರಲಿ, ಅವನು ಕೊಲೆಗಡಕ್ಕೆ ಇರಲಿ, ರೇಪಿಸ್ಟ್ ಇರಲಿ, ಮುಸ್ಲಿಂ ಅಂದ ತಕ್ಷಣನೇ ಬಚಾವ್ ಮಾಡೋದಾ? DG ಹಳ್ಳಿ, KG ಹಳ್ಳಿ ಘಟನೆಗಳು, ಮೈಸೂರಿನ ಘಟನೆಗಳು, ಹುಬ್ಬಳ್ಳಿ ಘಟನೆಗಳಿಗೆ ನೀವು ಏನೇನು ಮಾಡಿದರೆ ಅಂತ ಗೊತ್ತಿದೆ. ಎಷ್ಟು ಜನರಿಗೆ ಬೇಲ್ ಕೊಡಿಸಿದ್ರಿ, ಎಷ್ಟು ಜನರಿಗೆ ದುಡ್ಡು ಕೊಟ್ಟಿದ್ದೀರಿ, ಎಷ್ಟು ಜನರಿಗೆ ನೀವು ಮನೆ ಮನೆಗೆ ಹೋಗಿ ಅವರಿಗೆ ರೇಷನ್ ಕಾರ್ಡ್ ಕೊಟ್ಟಿದ್ದೀರಿ ಗೊತ್ತಿದೆ ನಮಗೆ. ಈ ರೀತಿ ಇಲ್ಲಿ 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 ರೈತರನ್ನ ಯಾಕೆ ಕೊಲ್ಲಾಕ್ತಾ ಇದ್ದಾರೆ? 2 ಕೋಟಿ ಹೆಚ್ಚು ಕಡಿಮೆ 1 ಕೋಟಿ 89 ಲಕ್ಷ ನಿಮ್ಮ ಎಡಗಡೆ ಜೇಬಿನಲ್ಲಿ ಇರುವಂಥ ಚಿಲ್ಲರೆ ಇದ್ದಂಗೆ ಸಾವಿರಾರು ಕೋಟಿ ನಿಮ್ಮ ಮನೆಯಲ್ಲಿ ಕೊಳಿತಾ ಇರುವಂಥದ್ದು. ಈ 2 ಕೋಟಿ ಇವರು ರೈತರು ಇದು ಮಾಡ್ತಾರೆ ನೋಡಿ. ಇದು ಬಹಳ ಗಂಭೀರವಾದಂಥ ವಿಷಯ ಇದೆ. ಇದು ಸಾಮಾನ್ಯ ರೈತರು ಕಷ್ಟಪಟ್ಟು ಬೆವರು ಸುರಿಸಿ ರಕ್ತ ಸುರಿಸಿ ಅವರು ಬೆಳೆದದ್ದನ್ನು ಅವರಿಗೆ ನ್ಯಾಯಯುತವಾಗಿ ಬದುಕಬೇಕಾದಂಥದ್ದನ್ನು ನೀವು ಯೋಚನೆ ಮಾಡೋದು ಬಿಟ್ಟು, ನಾನು ಹೇಳ್ತೀನಿ, ಇಲ್ಲಿಯ ಜನಪ್ರತಿನಿಧಿಗಳು, ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು, ಇಲ್ಲಿಯ MP ಅವರು, ನೀವೇನು ಮಾಡ್ತಾಯಿದ್ರಿ? ನಿಮ್ಮದು ಕರ್ತವ್ಯ ಅಲ್ವಾ? ನಿಮಗೆ ಓಟ್ ಹಾಕಿದ್ದಾರೆ ಇಲ್ಲೋ? ನಿಮ್ಮ ಕಡೆನೂ ಬಂದಿದ್ದಾರೆ, ನಿಮ್ಮ ಕಡೆನೂ ಮನವಿ ಕೊಟ್ಟಿದ್ದಾರೆ. ನೀವು 3 ಜನ ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ರಿ? ಇದನ್ನು ಬಗೆಹರಿಸ್ಬೇಕಾ? ಈಗ ಆ 3 ಜನ ಬಾಯಿ ಮುಚ್ಕೊಂಡು ಕೂತಿದ್ದೆ ಅಂದರೆ ಜಮೀರ್ ಅಹಮದ್ ಮಿನಿಸ್ಟರ್ ಬಂದಿದ್ದಾರೆ, SP DC ಎಲ್ಲರೂ ಬಾಯಿ ಮುಚ್ಕೊಂಡಿದ್ದಾರೆ. ಇದೇ ಉಲ್ಟಾ ಆಗಿದ್ರೆ, ಉಲ್ಟಾ ಮುಸ್ಲಿಮರಿಗೆ ಅನ್ಯಾಯ ಆಗಿದ್ರೆ ಇಷ್ಟೊತ್ತಿಗೆ ಎಲ್ಲ ದೊಡ್ಡದು ಇಶ್ಯೂ ಆಗಿ ಅವರು ಒದ್ದು ಮನೆ ಗಿನೆ ಎಲ್ಲ ಹರಾಜು ಮಾಡ್ತಿದ್ದಾರಲ್ಲ. ನಾವು ಹಿಂದೂಗಳ ಮನೆ ಆಗಿದ್ದರೆ ಮುಸ್ಲಿಂ ಅಂದ ತಕ್ಷಣವೇ ಎಲ್ಲ ಹಿಂದೆ ಸರಿಯುವಂಥ ಪ್ರಕ್ರಿಯೆ ನಡೀತಾ ಇದೆ. ಇದು ಸರಿಯಲ್ಲ, ಶೋಭೆ ತರುವಂಥದ್ದಲ್ಲ. ಮುಂದಿನ ಹೆಜ್ಜೆ ನಾನು DC ಅವ್ರ ಜೊತೆಗೆ ಮಾತಾಡ್ತೇನೆ ಅಂತ ಅನ್ನುವಂಥದ್ದು.
ನಮ್ಮ ಅಧ್ಯಕ್ಷರು ಕೋಡಿಹಳ್ಳಿ ಚಂದ್ರಶೇಖರಣ್ಣ ಹತ್ರ ಹೋದ್ವು. ಈ ಥರ ನಮಗೆ ತುಂಬ ಅನ್ಯಾಯ ಆಗಿದೆ, ನಮಗೆ ರಾಜಕೀಯದವ್ರದಿಂದ ಏನೂ ಅನುಕೂಲ ಆಗಲಿಲ್ಲ, ಅವರು ಬಾಯಿ ಎತ್ತಾ ಇಲ್ಲ. ಕ್ಯಾಬಿನೆಟ್ನಲ್ಲಿ ದೊಡ್ಡ ಮಂತ್ರಿ ಆಗಿದ್ದಾರೆ, ಅವರು ಬಾಯಿ ಎತ್ತಕ್ಕೆ ಅವರು ಭಯ ಬೀಳ್ತಾ ಇದ್ದಾರೆ ಎಲ್ಲರೂ. ಅದಕ್ಕೆ ನಾವು ಅವ್ರ ಹತ್ರ ಹೋದ್ವು. ಆಯಿತು, ನಿಮ್ಗೆ ಆಗಿರೋ ಅನ್ಯಾಯ ನಾವು ನಮ್ಮ ರೈತರ ಮುಖಾಂತರ ಬಂದು ಜಿಲ್ಲಾಧಿಕಾರಿಗಳಿಗೆ ಧರಣಿ ಮಾಡಿಬಿಟ್ಟು ಇಲ್ಲಿ ಅವರು ಜಮೀರ್ ಅಹ್ಮದ್ ಅವರು ಇಂದ FIR ಕೂಡ ಹಾಕ್ಸ್ತೀವಿ ಅಂತ ಹೇಳ್ಬಿಟ್ಟು ಬಂದು ಹೋರಾಟ ಮಾಡಿದ್ದಾರೆ ಸರ್.
ಒಟ್ಟಾರೆ ಜಮೀರ್ ಅಹಮದ್ ನಡೆ ರೈತರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಮುಂದಿನ ದಿನಗಳಲ್ಲಿ ಜಮೀರ್ ಅಹಮದ್ ಏನು ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕಿದೆ. Towdanahalli Ramesh, CTV news, Chikkaballapur.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ರಕ್ತವನ್ನಾದರೂ ಕೊಡುತ್ತೇವೆ.